ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ ನೂರ ಹನ್ನೊಂದನೇ ಪದ್ಯ. ಜಯ ಸುರೇಂದ್ರ ವರಾರ್ಚಿತಾಂಘ್ರಿಯೇ ಜಯ ಪುರಾಧಿಪ ಸಂಸ್ತುತಾತ್ಮನೆ ಜಯ ಮಹಾಮುನಿ ಯೋಗಗಮ್ಯನೆ ಮೇಘಮೇಚಕನೇ ಜಯ ಜನಕಾಜ ಜನಕಜಾಮುಖಾಬ್ಜಮಿತ್ರನೆ ಜಯ ಕುಲಾ ಕಲಾಧಿಪ ಸೂರ್ಯನೇತ್ರನೆ ಜಯ ಜಯ ಜಗನ್ನಾಥ ದೇವನೆ ಚನ್ನಕೇಶವನೇ. ಸುರೇಂದ್ರ ಅಂತ ಅನಿಸಿರುವಂತಹ ದೇವೇಂದ್ರ ಮೊದಲಾದ ಶ್ರೇಷ್ಠರಿಂದ ಪೂಜಿತವಾದಂಥ ಪಾದಕಮಲವುಳ್ಳಂತಹ ಹೇ ಪರಮಾತ್ಮನೇ, ನೀನು ಸರ್ವೋತ್ತಮನಾಗಿದೆಯಪ್ಪ. ಇಂದ್ರಾದಿ ಸಕಲ ಪುರಗಳಿಗೆ ಅಧಿಪತಿಗಳಾದ ದೇವತೆಗಳಿಂದ ವಿಶೇಷವಾಗಿ ಸೂಚಿಸಲ್ಪಟ್ಟ ಸ್ವರೂಪನಾಗಿರುವಂತಹ ಪರಮಾತ್ಮನೇ, ನೀನೇ ಸರ್ವೋತ್ತಮನಾಗಿದ್ದೆ. ಮಹಾಮುನಿಗಳಾದ ಶುಕಮುನಿಗಳು ಮೊದಲಾದವರ ಯೋಗಕ್ಕೆ ನಿಲುಕುವಂತಹ ಭಗವಂತನೇ, ನೀನೇ ಸರ್ವೋತ್ಕೃಷ್ಟ. ಮೇಘಶ್ಯಾಮ ನೆನೆಸಿದ ಶ್ರೀಕೃಷ್ಣನೇ, ನಿನಗಿಂತ ಮಿಗಿಲಾದವರು ಯಾರೂ ಎಂದು ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಜನಕಪುತ್ರಿಯಾದ ಜಾನಕಿಯ ಮುಖಕಮಲವನ್ನು ಅರಳಿಸುವಂತಹ ಅರಳಿಸುವ ಸೂರ್ಯನೆನಿಸಿದ ಶ್ರೀರಾಮಚಂದ್ರನೇ, ನೀನು ಪರಮಪುರುಷ. ಸೂ ಚಂದ್ರ ಸೂರ್ಯರ ಕಣ್ಣುಗಳಲ್ಲಿ ಆಶ್ರಯ ನೀಡುವ ಪರಮಾತ್ಮನಾದವನು ನೀನು ಅನುಪಮನಾಗಿ ಅನುಪಮನಾಗಿದ್ದಿ. ಜಗತ್ತಿಗೆ ಒಡೆಯನಾದ ಶ್ರೀ ಚೆನ್ನಕೇಶವನಾದ ನೀನು ಸರ್ವೋತ್ತಮೋತ್ತಮನಾಗಿದ್ದಿ ಅಂತ ಹೇಳಿ ಇದನ್ನು ಮುಗಿಸ್ತಾ ಇದ್ದಾರೆ. ಮಂಗಳ ಪದ್ಯದಲ್ಲಿ ಕೊನೆಯಾದ ಇದು ಹರಿ ಸರ್ವೋತ್ತಮ ಎಂದು ಜಯಕಾರದ ಮೂಲಕ ಸೂಚಿಸುತ್ತಾ ಕೃತಿಯ ಸಮಾಪ್ತಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಸುರೇಂದ್ರ ಎಂದರೆ ಸುರರಿಗೆ ಒಡೆಯನಾಗಿರುವಂತಹ, ದೇವತೆಗಳಿಗೆ ಒಡೆಯನಾಗಿರುವಂತಹ ದೇವೇಂದ್ರ ಅಂತ ಅರ್ಥ. ವರ ಎಂದರೆ ಶ್ರೇಷ್ಠ ಅಂತ ಅರ್ಥ. ದೇವೇಂದ್ರ ಮೊದಲಾದ ಶ್ರೇಷ್ಠರಿಂದ ಪೂಜಿತನಾದವನು ಪರಮಾತ್ಮ ಎಂದು ಹೇಳ್ತಾ ಇದ್ದಾರೆ. ಇಲ್ಲಿ ಪುರಗಳು ಎಂದರೆ ಬ್ರಹ್ಮಾದಿ ದೇವತೆಗಳಿರುವಂತಹ ಸತ್ಯ ಸತ್ಯಾದಿ ಲೋಕಗಳು ಎಂದರ್ಥ. ಅವುಗಳ ಒಡೆಯರಾಗಿರುವಂತಹ ಬ್ರಹ್ಮಾದಿ ದೇವತೆಗಳಿಂದ ಪರಮಾತ್ಮ ವಿಶೇಷವಾಗಿ ಸ್ತುತಿಸಲ್ಪಡ್ತಾ ಇದ್ದಾನೆ, ಆದ್ದರಿಂದ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮಹಾಮುನಿಗಳು ಎಂದರೆ ಶುಕಾಚಾರ್ಯರು ಮೊದಲಾದವರು. ಇದು ಮಹಾಮುನಿ ಕೃತೆ ಎಂಬ ಭಾಗವತದ ಸಾರಾಂಶವಾಗಿದೆ. ಅಂತಹವರ ಯೋಗ ಎಂದರೆ ಪರಮಭಕ್ತಿ ರೂಪವಾಗಿರುವಂಥ ಆರಾಧನೆ ಅಂತ ಅರ್ಥ ಆಗ್ತದೆ. ಅದಕ್ಕೆ ಒಲಿಯುವ ಕರುಣಾಳು ಪರಮಾತ್ಮ ಅಂತೇಳಿ ಹೇಳ್ತಾ ಇದ್ದಾರೆ. ಮಹಾಮುನಿ ಎಂಬುದಕ್ಕೆ ಕನಕದಾಸರು ನಂಬಿದ ದ್ವೈತ ಮತದ ಪ್ರತಿಷ್ಠಾಪಕರಾಗಿರುವಂತಹ ಶ್ರೀಮದ್ ಮಧ್ವಾಚಾರ್ಯರು ಎಂಬ ಅರ್ಥವೂ ಇಲ್ಲಿ ಬರ್ತಾ ಇದೆ.
ಆನಂದ ಮುನಿ ಆನಂದ ತೀರ್ಥ ಮುನೀಂದ್ರ ಕೃತ ದ್ವಾದಶ ಸ್ತೋತ್ರ ಬಂದಿದೆ. ಆನಂದ ತೀರ್ಥ ಮಹಾಮುನಿ ರಾಜೋ ಹರಿಗಾಥಾಂ ಅಂಥೇಳಿ ದ್ವಾದಶ ಸ್ತೋತ್ರದಲ್ಲಿ ಬಂದಿದೆ. ಮಹಾಮುನಿ ಅಂದರೆ ಇಲ್ಲಿ ಶ್ರೀಮದಾಚಾರ್ಯರು. ಮೇಘಮೋಚಕನೇ ಎಂದರೆ ಮೇಘಶ್ಯಾಮ ಅಂತ ಅರ್ಥ ಇದೆ. ಈ ಪದ ಪರಮಾತ್ಮನ ಶ್ರೀರಾಮ ರೂಪ ಹಾಗೂ ಶ್ರೀಕೃಷ್ಣ ರೂಪ ಎರಡಕ್ಕೂ ಇದು ಅನ್ವಯ ಆಗುತ್ತೆ. ಜನಕಜ ಮುಖಾಬ್ಜ ಮಿತ್ರನೇ, ಜನಕಜ ಅಂದರೆ ಜನಕರಾಜನ ಪುತ್ರಿತ್ವೇನ ಅವತರಿಸಿದಂತಹ ಮಹಾಲಕ್ಷ್ಮಿ ಸ್ವರೂಪಳಾಗಿರುವಂತಹ ಸೀತಾದೇವಿ ಅಂತ ಅರ್ಥ. ಅಂತಹ ಜಾನಕಿಯ ಮುಖ ಕಮಲವನ್ನು ಅರಳಿಸುವಂತಹ ಸೂರ್ಯ ಎಂದರೆ ಶ್ರೀರಾಮ ಅಂತೇಳಿ ಹೇಳ್ತಾ ಇದ್ದಾರೆ. ಅಬ್ಜ ಅಂದರೆ ಕಮಲ, ಮಿತ್ರ ಅಂದರೆ ಸೂರ್ಯ. ಕಲಾಧೀಪ ಸೂರ್ಯ ನೇತ್ರನೇ, ಕಲಾಧೀಪ ಅಂದರೆ ಚಂದ್ರ. ಕಲಾಧಿಪನಾಗಿರುವಂತಹ ಚಂದ್ರ ಹಾಗೂ ಸೂರ್ಯರಿಗೆ ತನ್ನ ಕಣ್ಣುಗಳಲ್ಲಿ ಆಶ್ರಯವನ್ನು ನೀಡಿದ್ದಾನೆ ಪರಮಾತ್ಮ. ಶಶಿ ಸೂರ್ಯ ನೇತ್ರಮಂತ ಗೀತಾ ಹನ್ನೊಂದನೇ ಅಧ್ಯಾಯ ಹತ್ತೊಂಬತ್ತನೇ ಪದ್ಯದಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ರುಕ್ಮಿಣೀಶ ವಿಜಯದಲ್ಲಿ ಬಿಭರ್ತಿ ಬಾಲಸ್ತವ ಪುಷ್ಪವಂತೌ ಅಂಥೇಳಿ ರುಕ್ಮಿಣೀಶ ವಿಜಯಲ್ಲೂ ಬರ್ತಾ ಇದೆ. ಮೇಘಮೇಚಕ ಹಾಗೂ ಕಲಾಧಿಪ ಸೂರ್ಯನೇತ್ರ ಈ ಎರಡೂ ವಿಶೇಷಣಗಳು ವಿಶೇಷಗಳು ಶ್ರೀರಾಮ ಹಾಗೂ ಶ್ರೀಕೃಷ್ಣನ ಎರಡೂ ರೂಪಗಳಿಗೂ ಸಮಾನವಾಗಿ ಅನ್ವಯವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಎರಡೂ ರೂಪಗಳು ಸಹ ಶ್ಯಾಮಲ ವರ್ಣದ ರೂಪಗಳು. ಶಾ ತಂತ್ರಸಾರ ಸಂಘದಲ್ಲಿಯೂ ಶ್ಯಾಮಂ ಅಂತ ಬಂದಿದೆ. ತಂತ್ರಸಾರ ಸಂಘದ ಹರಿನ್ನಿಭ ಹರಿನ್ಮಣಿ ನಿಭಂ ಅಂತ ಹೇಳಿ ಬಂದ ಅದರಂತೆ ಇಲ್ಲಿ ಪರಮಾತ್ಮ ಮೇಘ ಶ್ಯಾಮಲ ವರ್ಣದವನಾಗಿದ್ದಾನೆ. ಜನಕಜ ಮುಖಾಬ್ಜ ಮಿತ್ರ. ಇಲ್ಲೇ ಮುಖ್ಯವಾಗಿ ಹೇಳುವುದೆಂದರೆ ಶ್ರೀರಾಮ ರೂಪಕ್ಕೆ ಅನ್ವಯಿಸಿದರೆ ಮತ್ತೊಂದು ರೀತಿಯಲ್ಲಿ ಶ್ರೀಕೃಷ್ಣನ ರೂಪಕ್ಕೂ ಇದು ಅನ್ವಯವಾಗುತ್ತೆ. ಜನಕಜನ ಮಗಳಾಗಿರುವಂತಹ ಮಹಾಲಕ್ಷ್ಮಿಯೇ ಭೀಷ್ಮಕ ಪುತ್ರಿಯಾದ ರುಕ್ಮಿಣಿಯಾಗಿದ್ದಾಳೆ. ಹೀಗೆ ಶ್ರೀರಾಮ ಹಾಗೂ ಶ್ರೀಕೃಷ್ಣ ರೂಪಗಳ ಪ್ರಸ್ತಾಪವನ್ನು ಈ ಮಂಗಳ ಪದ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭದ ಸುಮಾರು ಹದಿನಾರು ಪದ್ಯಗಳಲ್ಲಿ ಶ್ರೀರಾಮ ಹಾಗೂ ಶ್ರೀಕೃಷ್ಣ ರೂಪಗಳನ್ನು ಕನಕದಾಸರು ಇಲ್ಲಿ ವರ್ಣಿಸಿದ್ದಾರೆ. ಕಲಿಯುಗದಲ್ಲಿ ಮುಖ್ಯವಾಗಿ ತ್ವರಿತ ಸಿದ್ಧಿಗಾಗಿ ಶ್ರೀರಾಮ ಹಾಗೂ ಶ್ರೀಕೃಷ್ಣ ರೂಪಗಳ ಉಪಾಸನ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ಹೇಳಿದ್ದಾರೆ. ಆ ವಿಶೇಷ ಸೂಚನೆ ಇಲ್ಲಿ ಬಂದಿದೆ. ಜಗನ್ನಾಥ ಹಾಗೂ ದೇವ ಎಂಬ ಎರಡೂ ಪದಗಳು ಪರಮಾತ್ಮನ ಎಲ್ಲ ರೂಪಗಳಿಗೂ ಅನ್ವಯವಾಗುತ್ತೆ. ಅವನು ಜಗತ್ತಿಗೆ ನಾಥನಾದ್ದರಿಂದ ಜಗನ್ನಾಥ, ಜಗತ್ತೆಂಬುದಕ್ಕೆ ವಾಯು ಎಂಬ ಅರ್ಥವು ಕೋಶದಲ್ಲಿದೆ. ಈ ಅರ್ಥದಲ್ಲಿ ಜಗನ್ನಾಥ ಎಂಬುದಕ್ಕೆ ಭಾರತೀ ರಮಣನ ಒಡೆಯನಾಗಿದ್ದಾನೆ ಅಂತಲೂ ಅರ್ಥ ಆಗುತ್ತೆ.
ದೇವ ಎಂಬುದು ಪರಮಾತ್ಮನ ಕ್ರೀಡಾದಿ ಗುಣವಿಶಿಷ್ಟವಾದಂತಹ ಸರ್ವೋತ್ತಮ ದೇವತೆ ಎಂಬ ವಿಶೇಷ ಅರ್ಥವನ್ನು ಸೂಚಿಸ್ತಾ ಇದೆ. ಒಂದೊಂದು ಶಬ್ದದಲ್ಲಿ ಎಷ್ಟು ಅರ್ಥ ಇದೆ ನೋಡಿ. ಜಯ ಎಂಬುದಕ್ಕೆ ಈ ಮೊದಲೇ ಹೇಳಿದಂತೆ ಸರ್ವೋತ್ತಮನಾಗಿದ್ದಾನೆ, ಸರ್ವಶ್ರೇಷ್ಠನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಅಂತಹ ಪರಮಾತ್ಮ. ಹೀಗೆ ಈ ಪದ್ಯದೊಂದಿಗೆ ಹರಿಭಕ್ತ ಸಾರದ ಕೃತಿ ಮುಕ್ತಾಯವಾಗ್ತಾ ಇದೆ. ಶ್ರೀ ಕನಕದಾಸರು ತಮ್ಮ ಬೇಲೂರಿನ ವಾಸ್ತವ್ಯದಲ್ಲಿ ಪರಮಾತ್ಮನ ಶ್ರೀ ಚೆನ್ನಕೇಶವ ಮೂರ್ತಿಯನ್ನು ವಿಶೇಷವಾಗಿ ಆರಾಧನೆ ಮಾಡುತ್ತಾ ಆ ಮೂರ್ತಿಯಲ್ಲಿ ತಮ್ಮ ಉಪಾಸ್ಯ ಮೂರ್ತಿಯಾದಂತಹ ಕಾಗಿನೆಲೆ ಬಾಡ ಹಾಗೂ ಬಂಕಾಪುರ ಕ್ಷೇತ್ರದಲ್ಲಿನ ಆದಿಕೇಶವ ರೂಪವನ್ನು ಸ್ಮರಣೆಗೆ ತಂದುಕೊಂಡು ಇಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಬೇಲೂರು ಆ ಕಾಲದಲ್ಲಿ ವೈಷ್ಣವರಿಗೆ ಪ್ರಧಾನವಾದಂತಹ ಕ್ಷೇತ್ರ ಆಗಿತ್ತು. ಶ್ರೀಮದಾಚಾರ್ಯರು ಸಾಕ್ಷಾತ್ ಶ್ರೀಮದಾಚಾರ್ಯರು ಸಾಕ್ಷಾತ್ ಶಿಷ್ಯರಾಗಿರುವಂತಹ ಕರ್ನಾಟಕ ಪೂರ್ವ ಸಜ್ಜನ ಗುರು ಎಂಬ ಪ್ರಸಿದ್ಧಿಗೆ ಪಾತ್ರರಾಗಿದ್ದ ಶ್ರೀ ಪದ್ಮನಾಭ ತೀರ್ಥರು ಬೇಲೂರಿನ ಚೆನ್ನಕೇಶವನ ಸನ್ನಿಧಾನದಲ್ಲಿ ಅನೇಕ ವರ್ಷ ಕಾಲ ನೆಲೆಸಿದ್ದನ್ನು ಆ ದೇವಸ್ಥಾನದ ಶಿಲಾಶಾಸನದಲ್ಲಿ ಬರೆದಿದೆ, ದೃಢಪಡಿಸಿದ್ದಾರೆ. ಅನಂತರ ಕಾಲದಲ್ಲೂ ಶ್ರೀ ವಾದಿರಾಜ ಸ್ವಾಮಿಗಳು, ಪುರಂದರದಾಸರು ಮೊದಲಾದ ಮಹನೀಯರು ಆ ಕ್ಷೇತ್ರವನ್ನು ಸಂದರ್ಶಿಸಿದ್ದಾರೆ ಸಂದರ್ಶಿಸಿದ್ದಾರೆ ಅಂತ ಹೇಳಿ ಚರಿತ್ರೆಯಲ್ಲಿ ಬಂದಿದೆ. ಶ್ರೀ ವೈಕುಂಠದಾಸರೆಂಬ ಹರಿದಾಸರು ಇಲ್ಲಿಯ ನಿವಾಸಿಗಳಾಗಿದ್ದು ಶ್ರೀ ಪುರಂದರದಾಸರು ಮೊದಲಾದವರ ಒಡನಾಡಿಗಳಾಗಿದ್ದಾರೆಂದು ತಿಳಿದು ಬರ್ತಾ ಇದೆ. ಹೀಗೆ ಪರಮ ವೈಷ್ಣವ ಕ್ಷೇತ್ರವೆನಿಸಿದಂತಹ ಬೇಲೂರಿನಲ್ಲಿ ಇಂತಹ ಅಮೋಘ ಕೃತಿಯನ್ನು ರಚಿಸಿದಂತಹ ಶ್ರೀ ಕನಕದಾಸರು ಮುಂದೆ ಉಡುಪಿಯನ್ನು ಸಂದರ್ಶಿಸಿ ಶ್ರೀಕೃಷ್ಣನ ವಿಶೇಷ ದರ್ಶನ ಭಾಗ್ಯವನ್ನು ಪಡೆದಿದ್ದು ಈ ಕೃತಿ ರಚನೆ ಫಲವಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೀಗೆ ಹರಿಕಥಾಂಸಾರ ಹರಿಭಕ್ತಿ ಸಾರವನ್ನು ಮುಗಿಸ್ತಾ ಇದ್ದಾರೆ. ಸಮರ್ಪಿತ ಮಯಾ ಭವೇ ಸಮದ್ಭನುತ್ತಮ ಅನುತ್ತವಾಣಿನ ರಮಾರಮೇಶಂ ಪಾದಯೋ ಪ್ರಭಂಜನಾಭಿದಾಯುಧ ನಿಜ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಟ್ಟು ಮಾಡಿದಂತಹ ಈ ಕೃತಿಯನ್ನು ನಾನು ಪರಮಾತ್ಮನ ಪಾದಗಳಿಗೆ ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕನಕದಾಸರ ಒಂದು ಪದ್ಯ ಇದೆ, ಅದರಲ್ಲಿ ಹೇಳ್ತಾ ಇದ್ದಾರೆ. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸೋ, ಉಂಬುಡುವುದಕ್ಕಿಲ್ಲದ ರಸನೋಲಗಕ್ಕಿಂತ ತುಂಬಿದೂರಿದೊಳಗೆ ಊರೊಳಗೆ ತಿರಿದುಂಬುವುದೇ ಲೇಸೋ, ಹಂಬಲಿಸಿ ಹಾಳ್ಹರಟೆ ಹೊಡೆಯುವುದಕ್ಕಿಂತ ಹರಿಯೆಂಬ ದಾಸರ ಕೂಡ ಸಂಭಾಷಣೆಯೇ ಲೇಸೋ, ಒಡನೆ ಹಂಗಿಸುವ ನೋ ನೋಗರವನುಂಬುದಕ್ಕಿಂತ ಕುಡಿನೀರು ಕುಡಿನೀರು ಕುಡಿದುಕೊಂಡಿರುವುದೇ ಲೇಸು, ಬಿಡದೆ ಬಾಂಧವರ ಬಾಂಧವರೊಡನೆ ಬಡಿದಾಡುವುದಕ್ಕಿಂತ ಅಡವಿಯೊಳಗಜ್ಞಾತವೇ ಲೇಸು, ಮಸೆಯುತಿಯ ಮತ್ಸರದ ನೆರೆಯೊಳಗಿರುವುದಕ್ಕಿಂತ ಹಸೆ ಹಸನಿಲ್ಲದ ಹಾಲು ಗುಡಿಯೇ ಹಾಳು ಗುಡಿಯೇ ಲೇಸು, ವಿಸಜಾಕ್ಷಕ್ಕಾಗಿ ನೆಲೆಯಾದಿ ಕೇಶವರಾಯ ವಸುಮತಿಯೊಳು ನಿನ್ನ ದಾಸತ್ವವೇ ಲೇಸು.
ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ. ಇದೇನು ಹೇಳ್ತಾ ಇದ್ದಾರೆ, ಅಜ್ಞಾನಿಗಳ ಸಂಘವನ್ನು ಮಾಡಬೇಡ್ರಿ, ಸುಜ್ಞಾನಿಗಳ ಜೊತೆಗಿರ್ರಿ. ಅವಾಗ ನೀವು ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅಂತ ಹೇಳಿ ಅವ್ರ ಜೊತೆಗೆ ನೀವು ಒಡ ಇದು ಮಾತಾಡ್ತಾ ಇರೋದು, ಅದು ಜಗಳ ಆಗ್ತಾಯಿದ್ರು, ಹಿಂಗೆ ನೀವು ಯಾರು ಹೇಳೋರು ಹಾಗೆ ಅಂತ ಜಗಳ ಆಗ್ತಾಯಿದ್ರು ಪರವಾಗಿಲ್ಲ, ಅವ್ರ ಜೊತೆಗೇ ಇರ್ರಿ. ಹೊಟ್ಟೆಗಿಲ್ಲ ಅಂತ ಹೇಳಿ ಆ ಅರಸನ ಓಲಗದಲ್ಲಿ ಇರುವುದಕ್ಕಿಂತ ತುಂಬಿದ ಊರದೊಳಗೆ ತಿನ್ಕೊಂಡಿರೋದೇ ಲೇಸು ಅಂತ ಹೇಳ್ತಾರೆ. ಇನ್ನೊಬ್ಬನ ಅಧೀನದಲ್ಲಿರುವುದು ಬೇಡ. ಪರಮಾತ್ಮನ ಹೆಸರನ್ನು ಹೇಳಿಕೊಂಡು ಸ್ವತಂತ್ರನ ಆ ಪರಮಾತ್ಮನ ಹೆಸರು ಹೇಳಿಕೊಂಡು ಯಾರ ಅಧೀನದಲ್ಲಿರದೆ ಇರೋದು ಲೇಸು ಅಂತ ಹೇಳ್ತಾ ಇದ್ದಾರೆ, ಒಳ್ಳೆಯದು ಅಂತ ಹೇಳ್ತಾರೆ. ಹಂಬಲಿಸಿ ಹಾಳಹರಟೆ ಹೊಡೆಯುವುದಕ್ಕಿಂತ ಹರಿದಾಸರ ಹರಿದ ಹರಿ ಎಂಬ ದಾಸರ ಕೂಡ ಸಂಭಾಷಣೆಯೇ ಲೇಸು ಅಂತ ಹೇಳ್ತಾರೆ. ಹಾಳು ಹರಟೆ ಹೊಡ್ಕೋತ ಹಂಬಲಿಸಿ ಅಂತ ಹೇಳ್ತಾರೆ. ಇಷ್ಟಪಟ್ಟು ತಮ್ಗೆ ಬೇಕಾದವರು ನಡು ಕೂತ್ಕೊಂಡು ಹಾಳು ಹರಟೆ ಹೊಡೆದು ಟೈಮಲ್ಲಿ ಸಮಯವೆಲ್ಲ ಹಾಳು ಮಾಡ್ತೇವೆ. ಅದಕ್ಕಿಂತ ಹರಿದಾಸರ ಭಕ್ತರು ಯಾರಿದ್ದಾರೆ, ಪರಮಾತ್ಮನ ಭಕ್ತರು ಯಾರಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ಪರಮಾತ್ಮನ ಬಗ್ಗೆ ಮಹಿಮೆಯನ್ನು ಕೇಳ್ರಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಹಾಳು ಹರಟೆ ಹೊಡೆಯೋದೆ. ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಮಾತಾಡುವ ಶಕ್ತಿಯನ್ನು ಕೊಟ್ಟಿದ್ದಾನೆ, ಕೇಳುವ ಶಕ್ತಿಯನ್ನು ಕೊಟ್ಟಿದ್ದಾನೆ ಕಿವಿಗೆ. ಅದೆಲ್ಲ ಸರಿಯಾಗಿ ಉಪಯೋಗಿಸ್ಕೋಬೇಕು. ಹಾಳು ಹರಟೆ ಹೊಡೆದು ವಟ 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 ಅಂತ ಹಾಳು ಹರಟೆ ಹೊಡೆಯದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದೆಷ್ಟಿಲ್ಲ ಕೃಷ್ಣ ಎನ್ನಬಾರದೆ. ಮನುಷ್ಯ ಜನ್ಮ ಬರೋದೇ ಅಪರೂಪ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದೆ, ಅದು ತಾನಲ್ಲ, ಅದು ತನ್ನದಲ್ಲ, ಮುಂದೆ ಬಾಹೋದಲ್ಲ ಹೇಳಿದ್ದಾರೆ. ಅಷ್ಟೆಲ್ಲ ಜನ್ಮಗಳಾದ ಮೇಲೆ ಲಕ್ಷದ ಕಡೆ ಲಕ್ಷ ಕೊಡ್ರಿ, ಅಷ್ಟೆಲ್ಲ ಜನ್ಮಗಳಾದ ಮೇಲೆ ಈ ಮನುಷ್ಯ ಜನ್ಮ ಬಂದಿದೆ. ಮನುಷ್ಯ ಜನ್ಮದಲ್ಲಿ ನಾಲಿಗೆಯನ್ನು ಕೊಟ್ಟಿದ್ದಾನೆ, ಮಾತನಾಡುವ ಶಕ್ತಿಯನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಆ ನಾಲಿಗೆಯನ್ನು ಹಾಳು ಹರಟೆ ಹೊಡೆಯದೆ, ವಟ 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 ಅಂತೇಳಿ ಹಾಳು ಹರಟೆ ಹೊಡೆಯದೆ ಪರಮಾತ್ಮನ ದಾಸರ ಜೊತೆಗಿದ್ದು ಅವ್ರ ಜೊತೆಗೆ ಮಾತಾಡು, ಅವ್ರು ಹೇಳುವ ಕೀರ್ತನೆಯನ್ನು ಕೇಳು, ಅವ್ರ ಜೊತೆಗೆ ಸಂಭಾಷಣೆ ಮಾಡು, ಏನು ಕೇಳಬೇಕಾಗಿದೆ ಅವ್ರ ಜೊತೆಗೆ ಸಂಭಾಷಣೆ ಮಾಡು. ಒಡನೆ ಹಂಗ ಹಂಗಿಸುವ ನೋಗರವನ್ನು ಉಂಬುದಕ್ಕಿಂತ ಕುಡಿನೀರು ಕುಂಡಿ ಕುಡಿದುಕೊಂಡಿರುವುದೇ ಲೇಸು ಅಂತ ಹೇಳ್ತಾರೆ. ಹೊಟ್ಟೆಗೋಸ್ಕರ ನಾವು ಯಾರ್ಯಾರ ಮನೆಗೂ ಹೋಗಿ ಬೇಡ್ಕೊಂಡು ಉಂಡು ಆಮೇಲೆ ಅವನು ಹಂಗಿಸ್ತಾನೆ, ನಿನ್ಗೆ ಹೊಟ್ಟೆ ಗತಿ ಇಲ್ಲ ಅಂತ ನನ್ನ ಹತ್ರ ಬಂದಿದ್ದೀ, ನಾ ಹೇಳ್ದಂಗೆ ಕೇಳು, ನಾ ಹೇಳ್ದಂಗೆ ಮಾಡು ಅಂತ ಹೇಳಿ ಅವನು ಪ್ರತಿ ಕ್ಷಣಕ್ಕೆ ಹಂಗಿಸ್ತಾನೆ. ಅಂಥವನ ಹಂಗಿಸಿ ಹಂಗಿ ಹಂಗಿಸಿಕೊಂಡು ಆ ಹೊಟ್ಟೆ ತುಂಬ ಊಟ ಮಾಡೋದಕ್ಕಿಂತ ನೀರು ಕುಡ್ಕೊಂಡಿರೋದೇ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಬಿಡದೆ ಬಾಂಧವರೊಡನೆ ಬಡಿದಾಡುವುದಕ್ಕಿಂತ ಅಡವಿಯೊಳಗೆ ಅಜ್ಞಾತವಾಸವೇ ಲೇಸು. ಬಂಧುಗಳೊಳಗಿದ್ದು ಒಬ್ಬರಿಗೊಬ್ಬರು ಜಗಳಾಡಿ ನಾ ಗ್ರೇಟು ನೀ ಗ್ರೇಟು ಅಂತ ಅನ್ಕೋತ, ಅಥವಾ ನನ್ನ ಹತ್ರ ಅದು ಇಲ್ಲ ನಿನ್ನ ಹತ್ರ ಇದಿಲ್ಲ, ನೀ ಹಂಗೆ ನೀ ಹಿಂಗೆ ಅಂತ ಹೇಳಿ ಜಗಳ ಆಡೋದಕ್ಕಿಂತ ಬಂಧುಗಳೊಳಗಿದ್ದರೆ ಚೆನ್ನಾಗಿರ್ಬೇಕು, ಜಗಳಾಡಬಾರ್ದು. ಅಲ್ಲಿ ಅಹಂಕಾರ ತೋರಿಸದೆ ಸರಿಯಾಗಿ ಎಲ್ಲರೂ ಒಟ್ಟಿಗೆ ಇರಬೇಕು. ಹಾಗಿದ್ದರೆ ಸರಿ. ಹಾಗೆ ಬರೀ ಜಗಳಾಡ್ಕೋತಿದ್ರೆ ಆ ಜಗಳಾಡ್ಕೋತಿದ್ರೆ ಅಲ್ಲಿ ಇರೇ ಬೇಡ, ಅಡವಿಯೊಳಗೆ ಹೋಗಿ ಕೂತ್ಕೋ, ಅಜ್ಞಾತವಾಸದಲ್ಲಿ, ಅದೇ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಮಸೆಯುತಿಯ ಮತ್ಸರದ ನೆರೆಯೊಳಗಿರುವುದಕ್ಕಿಂತ ಹಸನಿಲ್ಲದ ಹಾಲು ಗುಡಿಯೇ ಲೇಸು ಅಂತ ಹೇಳಿ. ಬಂಧು ಬಳಗದ ಜೊತೆ ಎಲ್ಲರಿದ್ದೀವಿ ಅಥವಾ ಮನೆ ಎಲ್ಲರ ಜೊತೆಗೆ ವಾಸ ಮಾಡ್ತಾ ಇದ್ದೇವೆ. ಒಬ್ಬರಿಗೊಬ್ಬರು ಅವನಿಗೆ ಹೆಚ್ಚಿದೆ ಹೊಟ್ಟೆ ಕಿಚ್ಚು, ಒಟ್ಟು ಹೊಟ್ಟೆ ಕಿಚ್ಚಿಂದ, ಮತ್ಸರ ಅಂದರೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಪಡುವಂತಹವರ ಜೊತೆಗಿರುವುದಕ್ಕಿಂತ ನೀವೇನು ಮಾಡಿದೋ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಿ, ಇಲ್ಲ ಅಂತಂದ್ರೂ ಹೊಟ್ಟೆ ಕಿಚ್ಚು, ಇದ್ದರು ಅಂದರೆ ಹೊಟ್ಟೆ ಕಿಚ್ಚು, ಅಂಥವ್ರ ಜೊತೆಗಿರೋದಕ್ಕಿಂತ ಹಾಳು ಗುಡಿಯೊಳಗೆ ಇದ್ದು ಪರವಾಗಿಲ್ಲ. ಹಸನಿಲ್ಲದ ಏನೂ ಇಲ್ಲದೆ ಇರುವಂಥ ಹಾಳು ಗುಡಿಯೊಳಗೆ ಕೂತ್ಕೋ, ಅಲ್ಲಿ ದೇವ್ರ ಧ್ಯಾನ ಮಾಡು. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಲ್ಲ ಕಾಲಕ್ಕೂ ಪರಮಾತ್ಮ ಕೊಟ್ಟಿದ್ದರಲ್ಲಿ ಸಂತೋಷದಿಂದ ಇದ್ದು ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇರು. ಮನುಷ್ಯ ಜನ್ಮ ಬಂದಿದೆ, ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ನೆನಪಿಟ್ಟುಕೋ. ಎಂಬತ್ನಾಲ್ಕು ಲಕ್ಷ ಯೋನಿಗಳಾದ ಮೇಲೆ ಮನುಷ್ಯ ಜನ್ಮ ಬರುತ್ತೆ. ಮನುಷ್ಯ ಜನ್ಮ ಬಂದಾಗ ಅದನ್ನು ಹಾಳು ಮಾಡಿಕೊಂಡಿ ಅಂತಂದರೆ ಮತ್ತೆ ನೀವು ವಾಪಸ್ ಹೋದರೆ ಇಲ್ಲಿ ಬರೋದಿಲ್ಲ. ಮನುಷ್ಯ ಜನ್ಮದ ಸಾಧನೆಯಿಂದಲೇ ಪರಮಾತ್ಮನ ಅನುಗ್ರಹ, ಆಗಲೇ ನಾವು ಇಲ್ಲಿಂದ ಮುಕ್ತರಾಗ್ತೇವೆ. ಅಂತಹ ಮನುಷ್ಯ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಅಂತ ಹೇಳಿ ಹಾಳು ಹರಟೆ ಹೊಡೆದು ಹಾಳು ಮಾಡ್ಕೋಬೇಡ.
ಪಿಸದಾಕ್ಷಕ್ಕಾಗಿ ನೆಲೆಯಾದಿ ಕೇಶವರಾಯ ವಸುಮತಿಯೊಳು ನಿನ್ನ ದಾಸತ್ವ. ಅಪ್ಪ, ಕಮಲದ ಕಣ್ಣುಳ್ಳಂತಹ ಕರುಣಾಸಮುದ್ರನಾಗಿರುವಂತಹ ಹೇ ಕೇಶವನೇ, ವಸುಮತಿಯೊಳು ಈ ಭೂಮಿಯಲ್ಲಿ ನಿನ್ನ ದಾಸನಾಗಿ ಬದುಕಿರೋದೇ ಲೇಸು. ಅವರಿವರಿಗೆ ದಾಸನಾಗುವುದಕ್ಕಿಂತ, ಅವರಿವರಿಗೆ ಬೇಡುವುದಕ್ಕಿಂತ ನಿನಗೇ ಬೇಡಬೇಕು. ಬೇಡಿದರೆ ಎನ್ನೊಡೆಯನ ಬೇಡುವೆ, ಪಾಡಿದರೆ ಎನ್ನೊಡೆಯನ ಪಾಡುವೆ, ಬೇಡಿ ಬೇಸರಿಸುವೆ. ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನೇ ಸ್ತೋತ್ರ ಮಾಡು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡು. ಅವನೊಬ್ಬನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಅಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಅವರಿವರಿಗೆ ಹೊಗಳ್ಕೋತ ಕೊಡಬೇಡ. ಯಾರಿಂದಾದ್ರು ಏನು ಸಿಕ್ಕಿದರೆ ಅವರೊಳಗಿರುವಂತಹ ಪರಮಾತ್ಮನೇ ಅದನ್ನು ಕೊಡಿಸಿದ್ದಾನೆ. ಅವ್ರಿಗೆ ಹೊಗಳಬೇಡ, ಬ ಬೈ ಅಂತ ಹೇಳ್ತಾ ಇಲ್ಲ. ಅವರಿಗೆ ಎಷ್ಟು ಸುಮ್ಮನೆ ಎಷ್ಟು ಹೊಗಳ್ಬೇಕು ಅಷ್ಟು ಹೊಗಳು. ಆದರೆ ಕೊಟ್ಟವನು ಪರಮಾತ್ಮ, ಅವನನ್ನು ಸ್ಮರಣೆ ಇರಲಿ. ಯಾರು ಬೈದರೆ ಕ್ರೋಧದಿಂದ ಅವ್ರ ಮೇಲೆ ಸಿಟ್ಟಾಗಿ ಅವ್ರ ದ್ವೇಷ ಮಾಡಲಿಕ್ಕೆ ಹೋಗಬೇಡ. ನಮ್ಮ ಕರ್ಮ ಅಂಥದ್ದಿದೆ, ಹಾಗಾಗಿದೆ ಅಂತ ಹೇಳಿ ದೂರಿರಿ. ಆದ್ದರಿಂದ ಪರಮಾತ್ಮ ಈ ಭೂಮಿ, ವಸುಮತಿ ಅಂದರೆ ಈ ಭೂಮಿಯಲ್ಲಿ ನಿನ್ನ ದಾಸನಾಗಿ ಬದುಕುವುದೇ ಅತ್ಯಂತ ಲೇಸು, ಅಂದರೆ ಒಳ್ಳೆಯ ದಾರಿ. ಉಳಿದ ಯಾವ ದಾರಿಯೂ ಒಳ್ಳೆಯದಲ್ಲ. ಆದ್ದರಿಂದ ಆ ಪರಮಾತ್ಮನ ದಾಸನಾಗಬೇಕಾಗಿದ್ದರೆ ಜ್ಞಾನಿಗಳ ಸಂಘದಲ್ಲಿರು. ಆಗಲೇ ನೀನು ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ನೆನೆಸ್ತಿ, ಇಲ್ಲದಿದ್ದರೆ ಪರಮಾತ್ಮನ ನೆನೆಸ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನೋಡ್ರಿ, ಇದರಲ್ಲಿ ಪ್ರತಿಯೊಂದು ನುಡಿಗೂ ರಕ್ಷಿಸು ನಮ್ಮ ನನವರತ. ಅಪ್ಪ ಪರಮಾತ್ಮ, ಪ್ರತಿ ಕ್ಷಣಕ್ಕೂ ನೀನು ರಕ್ಷಣೆ ಮಾಡಬೇಕಪ್ಪ. ನೀನು ರಕ್ಷಣೆ ಮಾಡಿದಾಗಲೇ ನಾನು ಅನು ಉದ್ಧಾರ ಆಗ್ತೇನೆ. ನಿನ್ನ ರಕ್ಷಣೆ ನನಗೆ ಬೇಕೇ ಬೇಕು, ಪ್ರತಿ ಕ್ಷಣಕ್ಕೂ ನಿನ್ನ ರಕ್ಷಣೆ ನನಗೆ ಬೇಕಪ್ಪ ಅಂಥೇಳಿ ಇಲ್ಲಿ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಹರಿಭಕ್ತಿ ಸಾರ ಅಂತ ಹೇಳಿದ್ದಾರೆ. ಪರಮಾತ್ಮನಲ್ಲಿ ಭಕ್ತಿ ಬರಬೇಕಾಗಿದ್ದರೆ ಇದರಲ್ಲಿರುವ ಪ್ರತಿಯೊಂದೂ ಪದಗಳ ಅರ್ಥವನ್ನು ತಿಳ್ಕೋಬೇಕು. ಸರ್ವರಿಗೂ ಕುಟುಂಬ ನೀನೇ ಆಗಿದ್ದಿ, ಅಂತಹ ನೀನು ನಮ್ಮನ್ನು ರಕ್ಷಿಸು. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸಿದಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸು. ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದವರು. ಈ ಪಂಚಭೂತದ ಕಾಯದಲ್ಲಿ ನೀನೇ ಇದ್ದು ನಮ್ಮನ್ನು ರಕ್ಷಿಸ್ತಾ ಇದ್ದಿ. ಇದರೊಳಗೆ ನಮ್ಮನ್ನು ಬೀಳಿಸಿ ನಮ್ಮನ್ನು ವಂಚಿಸಬೇಡಪ್ಪ.
ನೀನೇ ನಮ್ಮನ್ನು ರಕ್ಷಿಸು, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ನೀನೇ ರಕ್ಷಿಸು ಅಂತ ಹೇಳ್ತಾ ಇದ್ದಾರೆ. ಈ ಮನುಷ್ಯ ಜನ್ಮ ಬಂದಿದೆ, ಆಗ ನಾನು ನೆನೆಸ್ಬೇಕು, ಇಲ್ಲದೇ ಇದ್ದರೆ ಮತ್ತೆ ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬರಬೇಕು ಒಮ್ಮೆ ಆ ಕಡೆ ಹೋದ್ವಿ ಅಂತಂದು. ಆದ್ದರಿಂದ ಹಾಗೆ ಮಾಡಬೇಡ ಪರಮಾತ್ಮ, ನಮ್ಮನ್ನು ನಿನ್ನ ಧ್ಯಾನದಲ್ಲಿಟ್ಟು ನಿನ್ನ ಸ್ಮರಣೆಯಲ್ಲಿಟ್ಟು ನಮ್ಮನ್ನು ರಕ್ಷಿಸು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಯಾಕೆ ಬೇಡ್ಕೋತಾ ಇದ್ದೇನೆ ಅಂದರೆ ನನಗೆ ನೀನೇ ಗತಿ ಇದ್ದೆ, ಆದ್ದರಿಂದ ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಪರಮಾತ್ಮ, ಈ ಜನ್ಮದಲ್ಲಿ ಆಗಲಿ ಮುಂದಿನ ಜನ್ಮದಲ್ಲಿ ಆಗಲಿ ಎಲ್ಲ ಕಾಲದಲ್ಲಿಯೂ ನೀನೇ ನಮಗೆ ಬಂಧುವಾಗಿದ್ದಿ, ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದೆ. ಈ ಜನ್ಮ ಮರಣ ನರಕದಿಂದ ನಮ್ಮನ್ನು ಬಿಡಿಸಪ್ಪ ಪರಮಾತ್ಮ. ಅನೇಕ ಜನ್ಮಗಳಾಗಿದೆ, ಅನೇಕ ಜನ್ಮದಲ್ಲಿ ಅನೇಕ ತಂದೆ ತಾಯಿಗಳಾಗಿದ್ದಾರೆ. ಆ ಹಾಲು ಎಷ್ಟು ಕುಡಿದಿದ್ದೇನೆ ಅಂತಂದರೆ ಅದೊಂದು ದೊಡ್ಡ ಸಪ್ತ ಸಾಗರಕ್ಕಿಂತ ಹೆಚ್ಚಾಗಿದೆ. ಅಷ್ಟು ಜನ್ಮಗಳು ಬಂದು ಹೋಗಿದೆ ನಂಗೆ ಪರಮಾತ್ಮ. ಇದು ಈ ಈ ಹುಟ್ಟು ಸಾವಿನ ಕುಣಿಕೆಯಿಂದ ಬಿಡಿಸಿ ನನ್ನನ್ನು ಉದ್ಧಾರ ಮಾಡಬೇಕಾದವನು ನೀನೇ ಪರಮಾತ್ಮ, ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾರೆ. ಪರಮಾತ್ಮ ನೀನು ರಕ್ಷಕನಾಗಿದ್ದರೆ ನಾನು ಉದ್ಧಾರ ಆಗ್ತೇನೆ. ಆದ್ದರಿಂದ ಬಂದು ನಮ್ಮನ್ನು ರಕ್ಷಿಸಪ್ಪ. ಮಂಗಳಕರವಾಗಿರುವಂತಹ ನಿನ್ನ ಪಾದಕಮಲದ ಸೇವೆಯಲ್ಲಿ ಯಾವಾಗಲೂ ನನ್ನನ್ನು ಇಟ್ಟು ಆ ರೀತಿಯಾಗಿ ಮಾಡಿ ನನ್ನಿಂದ ಪಾಪ ಆಗದಂತೆ ನೋಡಿಕೋ ಪರಮಾತ್ಮ. ಬಿಂಬರೂಪದಲ್ಲಿ ಬಂದು ಪ್ರಸನ್ನನಾಗಿ ನನ್ನನ್ನು ರಕ್ಷಿಸಪ್ಪ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಪರಮಾತ್ಮ, ನಾನು ಬದುಕಿದಾಗ ನಿನ್ನ ಸೇವೆಯನ್ನೇ ಮಾಡುತ್ತಾ ನಿನ್ನ ಸೇವಕನಾಗಿ ಭಕ್ತಿಯಿಂದ ಸುಖವಾಗಿ ಇರುವುದೇ ಅದೇ ನಿಜವಾದ ಯೋಗ್ಯವಾದ ಜೀವನ. ಅಂತಹ ಇದನ್ನು ಕರುಣಿಸಪ್ಪ ನನಗಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಒಂದೊಂದು ಇದರಲ್ಲಿ ಅಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಜ್ಞಾನದ ದೃಷ್ಟಿಯನ್ನು ಕೊಡು ಪರಮಾತ್ಮ. ಜ್ಞಾನದ ದೃಷ್ಟಿಯನ್ನು ಕೊಟ್ಟು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಹೇಳಿ ಯಾವಾಗಲೂ ನನಗೆ ಆ ಜ್ಞಾನ ದೃಷ್ಟಿಯನ್ನು ಕೊಟ್ಟು ನನ್ನನ್ನು ರಕ್ಷಿಸು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ನನ್ನ ಬಿಡಬೇಡ ಪರಮಾತ್ಮ, ಯಾವಾಗಲೂ ನನ್ನನ್ನು ಬಂದು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೋತಾರೆ. ಬ್ರಹ್ಮಾಂಡ ನಾಯಕನಾಗಿರುವಂಥ ಹೇ ಪರಮಾತ್ಮ, ನನ್ನನ್ನು ಬಂದು ರಕ್ಷಿಸು ಅಂತ ಹೇಳಿ ಬೇಡ್ಕೋತಾರೆ. ಈ ರೀತಿಯಾಗಿ ಒಂದೊಂದು ರೀತಿಯಿಂದ ಪರಮಾತ್ಮನನ್ನು ಬೇಡ್ಕೋತಾ ಇದ್ದಾರೆ.
ಆದ್ದರಿಂದ ಹೇ ಪರಮಾತ್ಮ, ಬಂದು ನಮ್ಮನ್ನು ರಕ್ಷಿಸು ಅಂತ ಹೇಳಬೇಕು. ಹೀಗೆ ಹೇಳಿ ಈ ಹರಿಭಕ್ತಿ ಸಾರವನ್ನು, ಹರಿಭಕ್ತಿ ಸಾರ, ಪರಮಾತ್ಮನಲ್ಲಿ ಭಕ್ತಿ ಬರಬೇಕಾಗಿದ್ದರೆ ಇದು ತಿಳ್ಕೊ ಸರಿಯಾಗಿ, ಹರಿ ಸರ್ವೋತ್ತಮವಾಗಿ ಜೀವೋತ್ತಮ ಅಂತ ಎಂಬುದನ್ನು ತಿಳಿದುಕೊಂಡು ಪ್ರತಿಯೊಂದು ಕ್ಷಣಕ್ಕೂ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರು ಅಂಥೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮೆನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.